ಗೆಳೆಯರೆ, ಎಲ್ರಿಗೂ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಸ್ಲೀಪರ್ ಬಸ್ಗಳ ಅಪಘಾತ ಹೆಚ್ಚಾಗ್ತಾ ಇದೆ. ಅದೇ ಈ ಕಾವೇರಿ ಬಸ್ಸು ಮೊನ್ನೆ ಅಪಘಾತಕ್ಕೀಡಾಗಿದೆ ಅಂತ ನೀವು ನೋಡಿದ್ರಿ. ಈಗ ಅದರ ಒಂದು CCTVಯ ಒಂದು ಝಲಕ್ ನೀವು ನೋಡಿ. ಈಗ ನೋಡಿ, ಈ ಆರೋ ಮಾರ್ಕಲ್ಲಿ ಕಾಣಿಸ್ತಾ ಇದ್ದಾರಲ್ಲ, ಅವನೇ ಶಿವರಾಜು. ಈ ಬೈಕನ್ನು ಓಡಿಸ್ತಾ ಇದ್ದ ವ್ಯಕ್ತಿ ನೋಡಿ, ಬಾರಲ್ಲೋಗಿ ಅವನು ಡ್ರಿಂಕ್ಸನ್ನು ತೊಗೋತಾನೆ. ನೋಡಿ, ಆ ಶರ್ಟು ಕಲರ್ ಎಲ್ಲ ಅಬ್ಸರ್ವ್ ಮಾಡಿ. ಡ್ರಿಂಕ್ಸ್ ತೊಗೊಂಡು ಹೋದ, ಮತ್ತೆ ಬರ್ತಾನೆ ಸ್ನೇಹಿತರೆ. ನೋಡಿ, ಮತ್ತೆ ಬಂದ ಇನ್ನೊಂದು ಸರಿ. ನೋಡಿ, ಆ ಶರ್ಟ್ ಕಲರ್ ಅಬ್ಸರ್ವ್ ಮಾಡಿ, ಸೇಮ್ ಕಲರ್. ಮತ್ತೆ ಅವ್ರು ಕುಡಿದು ಮತ್ತೆ ಅವರು ಸಾಕಾಗದೆ ಮತ್ತೆ ಇನ್ನೊಂದು ಸಾರಿ ಅದೇ ಬಾರ್ಗೆ ಬಂದು ಮತ್ತೆ ಡ್ರಿಂಕ್ಸನ್ನು ತೊಗೊಂಡೋಗ್ತಾರೆ. ಈ ಡ್ರಿಂಕ್ಸನ್ನು ತಗೊಳ್ಳುವಂಥ ಸಂದರ್ಭದಲ್ಲಿ ಅವರು ಅತಿಯಾಗಿ ಮದ್ಯಪಾನಮತ್ತರಾಗಿರ್ತಾರೆ. ನೋಡಿ, ನೀವೇ ನೋಡಿ, ಆ CCTVಯ ದೃಶ್ಯಾವಳಿಯನ್ನು ನೋಡಿ. ಸಮಯ ಬೆಳಿಗ್ಗೆ 2:14. ಗೆಳೆಯರೆ, ಈ CCTV ಫೋಟೇಜ್ನ ನೀಟಾಗಿ ಅಬ್ಸರ್ವ್ ಮಾಡಿ. ಇದು ಕಾವೇರಿ ಬಸ್ ಟೋಲ್ ಪ್ಲಾಜಾದಲ್ಲಿ ಪಾಸ್ ಆಗುವಂಥ ಒಂದು ಚಿತ್ರಣ. ನೋಡಿ, ಸಮಯ ಸರಿಯಾಗಿ 2:14. ನೋಡಿ, ಬಸ್ಸು ಟೋಲ್ ಪಾಸ್ ಆಗ್ತಿದೆ. ಆ ಟೋಲ್ ಪಾಸ್ ಆದಕ್ಕೂ ನೆಕ್ಸ್ಟ್ ಬರೋ CCTVಗೂ ಒಂದು ಲಿಂಕ್ ಇದೆ. ನೋಡಿ, ಈಗ ಪಾನಮತ್ತರಾಗಿದ್ದಲ್ಲ ಅವರು ಬೈಕ್ ಮೇಲೆ ಪೆಟ್ರೋಲ್ ಬಂಕ್ಗೆ ಬರ್ತಾರೆ. ನೋಡಿ, ಆ ನಾ ಹಿಂದೆ ತೋರಿಸಿ CCTVಗೂ ಮತ್ತು ಈಗ ಅವ್ರು ಹಾಕಿರೋ ಡ್ರೆಸ್ಸಿಗೂ ನೋಡಿ, ಸೇಮ್ ಡ್ರೆಸ್ಸು. ಯಾಕೆ ಅಂದರೆ ಅವರು ಅಲ್ಲೋಗಿ ಬಾರಲ್ಲೋಗಿ ಒಂದು ಮದ್ಯಪಾನವನ್ನು ಮಾಡಿ ಈಗ ಬೈಕ್ನ ಚಲಾವಣೆ ಮಾಡಿಕೊಂಡು ಪೆಟ್ರೋಲ್ ಬಂಕಿಗೆ ಬರ್ತಾರೆ. ನೋಡಿ, ಆ ಪೆಟ್ರೋಲ್ ಬಂಕಲ್ಲಿ ಯಾವ ಥರ ಕಿರ್ಚಾಡ್ತಿರ್ತಾನೆ ಅನ್ನೋದು ನೀವೇ ಕೇಳಿಸ್ಕೊಳ್ಳಿ. ಮಿತ್ರರೇ, ಈಗ ನೋಡಿದ್ರಲ್ಲ ಅವ್ರು ಯಾವ ಥರ ಕೂಗಾಡ್ಕೊಂಡು ಚೀರಾಡ್ಕೊಂಡು ಬಂದರು ಅಂತ. ಈಗ ನೋಡಿ, ಅವನು ಎಷ್ಟು ನೀಟಾಗಿ ನೋಡಿ, ಒಂದೇ ಕೈಲಿ ಆ ಬೈಕ್ನ ಒಂದೇ ಕೈಲಿ ಸ್ಟಂಟ್ ಮಾಡೋ ರೀತಿ ತಿರುಗಿ ಸೆಳಿತಾನೆ. ಅವನಿಗೆ ಎಲ್ಲೋ ಒಂದು ಕಡೆ ಇಲ್ಲೇ ಜವರಾಯ ಮುನ್ಸೂಚನೆ ಕೊಟ್ಟಿದ್ದ. ನೋಡಿ, ಇಲ್ಲೇ ಆ ಜವರಾಯ ಅವನಿಗೆ ಮುನ್ಸೂಚನೆ ಕೊಟ್ಟಿದ್ದಾನೆ. ಅದ ನಂತರ ಈ ಕಾವೇರಿ ಬಸ್ ಇದೆಯಲ್ಲ, ಈ ಕಾವೇರಿ ಬಸ್ಸು ನೋಡಿ ಸ್ನೇಹಿತರೆ, ಈ ಕಾವೇರಿ ವೋಲ್ವೋ ಬಸ್ಸು ಸರಿಯಾಗಿ 11 ಗಂಟೆ 20 ನಿಮಿಷಕ್ಕೆ ಹೈದರಾಬಾದಿಂದ ಹೊರಡುತ್ತೆ. ನೋಡಿ, ಈ ಇಮೇಜ್ ಏನು ತೋರಿಸ್ತಾ ಇದೀವಲ್ಲ, ಈ ಇಮೇಜು AI ತಂತ್ರಜ್ಞಾನದಿಂದ ಮಾಡಿರುವಂಥದ್ದು. ಅಲ್ಲಿ ಆ ಸಾಕಷ್ಟು ಚೀರಾಟ, ಕೂಗಾಟ ಹೇಗಿರಬೇಡ. ಹಾಯಾಗಿ ಸುಖ ನಿದ್ರೆಯಲ್ಲಿದ್ದವ್ರಿಗೆ ಜವರಾಯ ಬಂದು ಶಾಕ್ ಕೊಟ್ಟಿದ್ದಾನೆ. ಆ ಜವರಾಯನಿಗೆ ಎಲ್ಲಿತ್ತೋ ಏನೋ ಗೊತ್ತಿಲ್ಲ, ಒಂದೇ ಕುಟುಂಬದ ನಾಲ್ವರನ್ನು ಏಕಾಏಕಿ ಬಲಿ ಪಡೆದು ಈ ಅಗ್ನಿ ಜ್ವಾಲೆ ಸಜೀವ ದಹನ ಆದರು. ಆ ಬಸ್ನ ಕಂಡಕ್ಟ್ರು ಮತ್ತು ಕ್ಲೀನರ್, ಡ್ರೈವರು ಏನಾಯಿತು ಅನ್ನೋ ಅಷ್ಟರಲ್ಲೇ ಈ ದುರ್ಘಟನೆ ಸಂಭವಿಸಿದೆ. ಏನೇ ಆಗಲಿ ಸ್ನೇಹಿತರೆ, ಸರ್ಕಾರ ಆಗಲಿ, ಜನಪ್ರತಿನಿಧಿಗಳಾಗಲಿ, ಖಾಸಗಿ ಬಸ್ನ ಮಾಲೀಕರಾಗಲಿ ಎಲ್ಲೋ ಒಂದು ಕಡೆ ಎಚ್ಚೆತ್ಕೊಂಡು ಇಂಥ ದುರ್ಘಟನೆ ಮತ್ತೆ ನಡೆಯದಂತೆ ಇರಬೇಕು. ಒಂದು ಕಡೆ ಆ ಸತ್ತರ ಆಕ್ರಂದನ ಮುಗಿಲು ಮುಟ್ಟಿದ್ರೆ, ಇತ್ತ ಕಡೆ ಆ ಜವರಾಯ ಮಳೆ ರೂಪದಲ್ಲಿ ತನ್ನ ಕಣ್ಣೀರನ್ನು ತರಿಸ್ತಾನೆ. ಆದರೂ ಕೂಡ ಅಲ್ಲಿ ಆ ಬಸ್ನ ನಂದಿಸುವಂಥ ಕಾರ್ಯ ಯಾವುದೇ ಆಗಲೇ ಇಲ್ಲ. 20 ಜನ ಅಂತ ಬಲಿ ಪಡೆದಂಥ ಈ ಹೆದ್ದಾರಿ, ಅದರಲ್ಲೂ ಹೈದರಾಬಾದಿಂದ ಬೆಂಗಳೂರಿಗೆ ಬರ್ತಾದಂತಹ ಆ ಏನು ಆ ಪ್ರಯಾಣಿಕರಿದ್ದರು, ಅವರು ಸುಖ ನಿದ್ರೆಯಲ್ಲೇ ಇರಬೇಕಾದ್ರೆ ಚಿರನಿದ್ರೆಗೆ ಜಾರಿದ್ದಾರೆ. ಆ ಅಪಘಾತದ ದೃಶ್ಯ ಪ್ರತಿಯೊಂದು ಸ್ಟಾರ್ಟಿಂಗಿಂದ ಎಂಡ್ವರೆಗೂ ತಮ್ಮ ಮುಂದೆ ಇಡುವಂಥ ಒಂದು ಪ್ರಯತ್ನ ಮಾಡಿದ್ದೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಧನ್ಯವಾದಗಳು.